ನೀಲಾ, ಇಷ್ಟು ಜಲ್ದಿ ಎದ್ದು ಎಲ್ಲೊಂಟಿ?
ಅಲ್ಲ, ನಾನೀಗ ಈ ಮನಿ ಸೊಸಿ ಅಲ್ಲನ್ರಿ. ಹೊತ್ತುಂಟತ್ಲೆ ಜಲ್ದಿ ಎದ್ದು ಅಂಗಳಗಸ ಹೊಡೆದು ರಂಗೋಲಿ ಹಾಕ್ಬೇಕು, ತಲೆಗೆ ಬಟ್ಟಿ ಸುತ್ಕೊಂಡು ರಂಗೋಲಿ ಹಾಕ್ಬೇಕು. ಟಿವಿಯಾಗೆಲ್ಲ ತೋರಿಸ್ತಾರ ನೋಡಿರಿಲ್ಲ, ಎಲ್ಲ ಪಿಕ್ಚರ್ನಾಗುನು ತಲೆಗೆ ಅರ್ಬಿ ಸುತ್ಕೊಂಡೆ ರಂಗೋಲಿ ಹಾಕ್ತಾರ. ಅರಿಬಿ ಎಲ್ಲೈತಿ? ಇಲ್ಲೊಂದ್ ಯಾವ್ದಾರ ಒಂದು ಬಿಳೇದೊಂದು ಅರ್ಬಿದ್ರ ಕೊಡ್ರಿ, ತಲೆಗೆ ಅರ್ಬಿ ಸುತ್ಕೊಂಡು ರಂಗೋಲಿ ಹಾಕ್ತೀನಿ ನಾನು ಹೋಗಿ.
ಆ ಏನ? ಅಲ್ಲ, ನೀನ್ ಅರ್ಬಿ ಸುತ್ಕೊಂಡು ರಂಗೋಲಿ ಹಾಕ್ತೀಯ ಅಂದ್ರೆ ಜಳಕ ಮಾಡಂಗಿಲ್ಲ ನೀನ?
ಅಯ್ಯ, ಕಸ ಹೊಡೆದು ಕಲ್ಲು ಒರೆಸಿ ಅಂಗಳಗಸ ಹೊಡೆದು ಸಗಣಿ ಸಾರಿಸಿ ರಂಗೋಲಿ ಹಾಕಿ ಆಮೇಲೆ ಮನೆಗೆ ಹೋಗಿ ಜಳಕ ಪೂಜೆ ಅವೆಲ್ಲ. ಹಂಗ ಎಲ್ಲಿ ಜಳಕ ಮಾಡ್ಕೊಂಡು ಅದಷ್ಟು ಕಸಬರಿಗೆ ಅದೆಲ್ಲ ಮುಟ್ಟಿಸ್ಕೊಂಡು ಹೊರಗಿಂದೆಲ್ಲ ಎಲ್ಲಿ ಮುಟ್ಟಕ್ಕಾಗತ್ರಿ? ಅದಕ್ಕೆ ಏನ್ ಇಲ್ಲ ಬಿಡ್ರಿ, ಆ ಫಸ್ಟ್ ಎಲ್ಲ ಮುಗಿಸಿ ಆಮೇಲೆ ಜಳಕ ಮಾಡಿ ಪೂಜೆ ಮಾಡ್ತೇನೆ.
ಹಂಗಾರ ನೀ ಪಿಕ್ಚರ್ ಚಲೋ ನೋಡಿದಂಗಿಲ್ಲ. ಅಲ್ಲಿ ಪಿಕ್ಚರ್ ನೋಡ್ತೀಯಲ್ಲ, ಪಿಕ್ಚರ್ನಾಗ ಜಳಕ ಮಾಡಿ ಎಷ್ಟು ಫ್ರೆಶ್ ಹಂಗ ಕೂದಲ್ದಾಗಿಂತ ನೀರ್ ಇಳಿತಿರ್ತಾವ, ಹಂಗ ಬಂದು ರಂಗೋಲಿ ಹಾಕ್ತಿರ್ತಾರ. ಅದಕ್ಕೆ ಅವ್ರು ತಲೆಗೆ ಅರ್ಬಿ ಸುತ್ಕೊಂಡಿರ್ತಾರ. ನಿನ್ನಂಗ ಜಳಕ ಮಾಡ್ಲಾರಂಗ ತಲೆಗೆ ಅರ್ಬಿ ಸುತ್ಕೊಂಡ್ರಲ್ಲ. ನೀನ್ ತಲೆಗೆ ಅರ್ಬಿ ಸುತ್ಕೋಬೇಕಂದ್ರ ನೀನು ಹೋಗಿ ಜಳಕ ಮಾಡಿ ತಲೆ ತಕೊಂಡು ಹೋಗು. ಅಂದ್ರ ನೀನು ಅರ್ಬಿ ಸುತ್ಕೋ. ಏ ಸುಮ್ ಸುಮ್ಕ ಅರ್ಬಿ ಸುತ್ಕೊಂತಾಳಂತ.
ಹಾ, ಹೌದಾ? ಹೋಲ್ ಬಿಡು, ಏನಾತು? ನೀವು ಮಕ್ಕೋರಿ, ನಾನೆಲ್ಲ ಕಸ ಪಸ ಹೊಡೆದು ಜಳಕ ಮಾಡಿ ಆಮೇಲೆ ತಲೆಗೆ ಅರ್ಬಿ ಸುತ್ತಕೊಂಡು ರಂಗೋಲಿ ಹಾಕ್ತೇನೆ. ಹೌದು, ಮತ್ತೆ ನಾನು ಈ ಮನೆಗೆ ಹಿರೇ ಸೊಸಿ, ನಾನು ಮತ್ತೆ ಎಲ್ಲ ಸಂಪ್ರದಾಯ ಎಲ್ಲ ನಾನೇ ಮಾಡ್ಬೇಕು. ಅದ್ರಾಗೂ ಓಣ್ಯಾಗ ಮಂದಿ ನೋಡ್ದರು ಅನ್ಕೋಬೇಕಲ್ಲ, ಯವ್ವ ಹಿರೇ ಸೊಸಿ ಎಷ್ಟು ಶಾಣೆ ಅದಾಳ ಅಲ್ಲೋಡ, ಯವ್ವ ಜಳಕ ಮಾಡಿ ಮಡೀಲೆ ರಂಗೋಲಿ ಹಾಕ್ತಾಳ ಅಂತಂದು. ಓಣ್ಯಾಗ ಅಂಗಳದಾಗ ನಾವು ಏಟ್ ಕೆಲಸ ಮಾಡ್ತೀವಿ ಅನ್ನೋದು ಮಂದಿ ನೋಡಿ ಆಡ್ಕೊಂಡು ಹೊಗಳ್ಬೇಕು. ಅಂದ್ರ ಸೊಸಿ ಗತ್ತು, ಅಂದ್ರ ನಾಲ್ಕು ಮಂದಿ ಬಾಯಾಗ ಸೊಸಿ ಅಂತ ಸೈ ಎನ್ಸ್ಕೋಬೇಕು. ಅದು ಅದು ಸೊಸಿ ಅನ್ನೋದು. ಅದು ಆ ಈಕಿಗೆ ಎಲ್ಲಿ ಬರುತ್ತೆ? ಅಕ್ಕಿ ಎಷ್ಟೊತ್ತಿದ್ರು ಲಂಬಾಣಿದ ಅದು, ಅದಕ್ಕೆ ಏನ್ ಗೊತ್ತಿರುತ್ತ? ಅಯ್ಯೋ ದೇವ್ರೆ, ಲಂಬಾಣ್ಯರು ಅಡವೆಗಿರ್ತಾರ, ಇವೆಲ್ಲ ಪದ್ಧತಿ ಗಿದ್ಧತಿ ಅವಕ್ಕೇನ್ ಗೊತ್ತಿರುತ್ತೆ? ನಾನೇ ಮೊದಲ ಸಂಪ್ರದಾಯದ ಮನ್ಯಾಗ ಹುಟ್ಟಿದಕ್ಕಿ, ನನ್ನ ಮುಂದೆ ಅಕ್ಕಿ ಲಗಾಟ್ ಹೊಡಿಬೇಕು. ನಾನಂದ್ರೆ ಏನಂತ ತಿಳ್ಕೊಂಡ್ರೆ ಈಗ ನೋಡು, ಅಕ್ಕಿನ ಬಿದ್ಕೊಂಡಿರ್ತಾಳೆ ಹೆಂಗ. ನಾ ಹೋಗಿ ಎಷ್ಟು ಚಂದ ಎಲ್ಲರೂ ಎದ್ದೇಳದ್ರಾಗ ಕಸ ಹೊಡೆದು ಕಲ್ಲೊರೆಸಿ ಜಾಕ ಮಾಡಿ ರಂಗೋಲಿ ಹಾಕಿ ಪೂಜೆ ಮಾಡಿ ತುಳಸಿ ಕಟ್ಟಿ ಸುತ್ತರದು ಎಲ್ಲರಿಗೂ ಬೆಡ್ ಕಾಫಿ ಒಯ್ತೀನಿ. ಅಂದ್ರೆ ನಾನೇ ಹಿರೇ ಸೊಸಿ, ಎಷ್ಟು ನನಗ ಎಲ್ಲರೂ ಶಬಾಷ್ಗಿರಿ ಕೊಡ್ತಾರ ಗೊತ್ತನ? ಮೊದಲು ಹೋಗ್ಬೇಕಪ್ಪ. ಹಾ, ಯಾರ ಆಗ್ಲೇ ಅಂಗಳ ಕಸ ಹೊಡೆದು ರಂಗೋಲಿ ಹಾಕ್ಯಾರಲ್ಲ, ಅದು ಎಷ್ಟು ಚಂದ ಎಷ್ಟು ದೊಡ್ಡದು ಹಾಕ್ಯಾರ. ಅಲ್ಲ, ನಾನ ಈ ಮನ್ಯಾಗ ಮೊದ್ಲ ಎದ್ದೇಳ್ಬೇಕು ಅನ್ಕೊಂಡಿದ್ದೆ. ಅತ್ತಿ ಮಾವ ಅಂತ ಜಲ್ದಿ ಎದ್ದೇಳಂಗಿಲ್ಲ. ಆಕಿ ಲಮಾಣಿ ಆಕಿ ಆಕಿ ಯಾವಾಗಷ್ಟು ಜಲ್ದಿ ಎದ್ದೇಳ್ಬೇಕು. ಆಕಿ ರಾಣಿನೂ ಎದ್ದೇಳಲ್ಲ, ಯಾಕಂದ್ರ ಕಾಲೇಜ್ಗೆ ಹೋಗೋ ಹುಡುಗಿ ದಣ್ಕೊಂಡು ಮಕ್ಕೊಂಡಿರ್ತೈತೆ. ನಾನೇ ಈಗ ಎದ್ದಿರೋದು ಹಂಗ ನೋಡಿದ್ರೆ ಜಲ್ದಿ. ಅಂದ್ರೆ ಯಾರು ರಂಗೋಲಿ ಹಾಕಿರ್ಬೇಕು? ಯಾರು ಹಾಕಿರಲ್ಲ ಬಿಡು. ಅಡಿಗೆ ಮನ್ಯಾಗ ಹೋಗ್ತೀನಿ, ಅಡಿಗೆ ಮನ್ಯಾಗ ಹೋಗಿ ನೋಡ್ತೀನಿ. ಅಲ್ಲೊಟ್ಟು ಒಳಗಿನ ಕಸ ಪಸ ಹೊಡಿಬೇಕಲ್ಲ, ಹೆಂಗು ಒಳಗೆಲ್ಲ ಕಸ ಹೊಡೆದು ಕಲ್ಲು ಒರೆಸ್ತೀನಿ ಮತ್ತೆ. ಹಾ, ಅಲ್ಲ, ಈಕಿ ನನಗಿಂತ ಜಲ್ದಿನೇ ಎದ್ದಳ. ನನಗಿಂತ ಜಲ್ದಿ ಎದ್ದು ಅಂಗಳಗಸ ಹೊಡೆದು ರಂಗೋಲಿ ಹಾಕ್ಯಾಳ, ಕಸ ನೆಲನೂ ಮಾಡ್ಯಾಳ, ಕಲ್ಗಿಲ್ ಒರ್ಸ್ಬಿಟ್ಟಾಳಾಗ್ಲೇ. ಅಯ್ಯೋ ದೇವ್ರೇ, ನಾನ ಜಲ್ದಿ ಎದ್ದಬೇಕಂದ್ರ ಈಕಿ ನನ್ನ ಕಾಂಪಿಟೇಷನ್, ನನಗಿಂತ ಜಲ್ದಿನೇ ಎದ್ದು ಮಾಡ್ಯಾಳ. ಅಡಿಗೆ ಅಡಿಗೆ ಮಾಡಕತ್ತಾಳ ಹಂಗಿದ್ರ. ಅರೆ ದೀದಿ, ಉಟ್ಗೈ ಚಾ ಪೀಗಿ. ಅಲ್ಲ, ಎಷ್ಟಿದ್ದಾಳ ಅಂತೀನಿ ಈಕಿನ. ಅಲ್ಲ, ತಾನಾದ್ರ ಒಳ್ಳೆ ಸೊಸಿ, ಮನೆಗೆ ಎಂತ ಒಳ್ಳೆ ಸೊಸಿ ಬಂದ್ಲಂತ ಅನಿಸ್ಕೋಬೇಕಂತ ಹೇಳಿ ತಾನು ಎದ್ದು ಕಸ ಹೊಡೆದು ಚಾ ಮಾಡಕ್ಕಿಟ್ಟು ಅಡಿಗೆನೂ ಮಾಡಾಕತ್ತಾಳ. ನನಗ ಚಾಪೆ ಎಸ್ಕೊಂಡು ಮಕ್ಕು ಹೋಗಂತಾಳ. ಎಷ್ಟರ ಇದ್ದಿತ್ತಿಕಿಗೆ. ಅಲ್ಲ, ನೀನೊಬ್ಬೇಕೆ ಒಳ್ಳೆ ಕನಿಸ್ಕೋಬೇಕನ? ಯಾಕ ನಾನು ಈ ಮನೆಗೆ ಹಿರೇ ಸೊಸಿ, ಹಿರೇ ಸೊಸಿ ಇದೀನಿ ನಾನಿಲ್ಲಿ. ನಿನ್ನಂಗ ನಾನು ಸೇರೊದ್ದ ಬಂದೀನಿ, ಬಾಗ್ಲಿಗೆ ಮಳಿ ಮಳಿನಾದು ಬಡ್ದ ಬಂದೀನಿ ನಾನು. ಅಲ್ಲ, ನನಗಾರ ಚಾಪೆ ಇಸ್ಕೊಂಡು ಮಕ್ಕು ಅಂತ ಹೇಳ್ತೀಯಲ್ಲ. ಹೊಂಟಾಳಕ್ಕಿ. ಯಾಕ ಅತ್ತಿ ಕಣ್ಣಾಗ ಮಾವನ್ ಕಣ್ಣಾಗ ಎಲ್ಲರಿಗೂ ನೀ ಒಳ್ಳೆ ಕೇಳ್ಬೇಕು, ನಾನು ಕೆಟ್ಟ ಕೇಳ್ಬೇಕು ನೋಡು. ನನಗೂ ಬೇಕಾಗಿಲ್ಲ, ನಾನೇ ಚಾಪೆ ಇಸ್ಕೊಂಡ್ ಮಕ್ಕಳಕ್ ಹೋಗ್ಲೆ? ಹೋಗ್ಬೇಕಿರ್ ನೀನ ಚಾಪೆ ಇಸ್ಕೊಂಡ್ ಮಕ್ಕು ಹೋಗು. ಅರೆ ದೀದಿ, ಕ್ಯೂ ಗುಸ್ಸಾ ಕರೆ? ಮೇನೆ ಕ್ಯಾ ಪೂಛಾ? ಚಾ ಪಿಯೇಗಿ? ಮತ್ತೆ ನನಗೆ ಚಾ ಪಿಯಕ್ಕೋ ಮಕ್ಕು ಅಂತಾಳ. ಎಷ್ಟಿದ್ದಳಿಕ್ಕಿ. ಏ ಅಡ್ಬಿಟ್ಟಿ, ನನಗೊಳೆ ಗಂಟು ಬಿದ್ದೀಯಾ ನೀನು? ಹೋಗತ್ತಾಗ, ನಿನ್ನೆ ಮಾಡ್ಕೋ, ನಾನು ಹೋಗ್ತೀನತ್ತಾಗ. ತಡಿ, ನಮ್ಮವ್ವ ಹೇಳಿದ್ಲು ಮುಂಜಾನೆ ಎದ್ದ ತಕ್ಷಣ ಅತ್ತಿ ಮಾವನ್ ಕಾಲ್ ನಮಸ್ಕಾರ ಮಾಡ್ಬೇಕು ಅಂತ. ಅಂದ್ರ ಅತ್ತಿ ಮಾವನ್ ಮನಸ್ಸು ಒಲಿತೈತಿ ಅಂತ, ನನ್ ಮ್ಯಾಗ ಪ್ರೀತಿ ಬರತ್ತ ಅತ್ತಿ ಮಾವಗ. ಹಂಗ ಮಾಡ್ತೀನಿ ತಡಿ, ಹೋಗಿ ಅತ್ತಿ ಮಾವ ಕಾಲಿಗೆ ಬೀಳ್ತೀನಿ. ಈಕಿ ಹೋಗಿ ಚಾ ಕೊಡೋದ್ರೊಳಗ ನಾನು ಹೋಗಿ ಅವ್ರ ಕಣ್ಣ ನಾ ಒಳಕಿಕ್ಕಿನಿ. ಅರೆ ಕ್ಯೂ ಗುಸ್ಸಾ ಕಿಯಾ? ಅಲ್ಲ, ಯಾರ್ದ ದನಿ ಕೇಳಕತ್ತೈತಲ್ಲ, ಯಾಕೆ ಇಷ್ಟೋರ್ ಬಾಯ್ ಮಾಡಕತ್ತಾರ ಯಾರು? ಓಹ್ ಅಯ್ಯ, ಅಣ್ಣನ ಹೆಂಡ್ರು ಬಂದಾರ ಇಬ್ರು ಮನೆಗೆ ಅನ್ನೋದೇ ಮರ್ತು ಬಿಟ್ಟೆ ನಾನು. ಅತ್ತಿಗೇರ ಪಾಪ, ಅತ್ತಿಗೇರಿಗೆ ಮನೆಯೊಳಗ ಏನು ಸಾಮಾನು ಸಿಕ್ತೋ ಇಲ್ಲ, ನಾನು ಬೇಕಿ ಇಷ್ಟೋ ತನಕ ಮಕ್ಕೊಂಡ್ಬಿಟ್ಟೆ. ಏನ್ ಮಾಡಕತ್ತಾರ ಏನ, ಹೋಗ್ಯಾರ ನೋಡ್ತೀನಿ. ಪಾಪ ಅವ್ರಿಗೆ ಚಾಪ ಬೇಕಾಗಿತ್ತ ಏನ, ಸಿಗ್ಬೇಕಲ್ಲ ಸಾಮಾನು, ಪಾಪ ಹೊಸ್ದಾಗಿ ಹೆಂಗ್ ಗೊತ್ತಾಗತ್ತೆ ನೋಡಿ. ಹೋಗಿ ಕೊಟ್ಟು ಚಾಪನಾರ ಮಾಡ್ಕೊಡ್ತೀನಿ. ಯಾರು ಚಾ ಕುಡಿತಾರೋ ಕಾಫಿ ಕುಡಿತಾರೋ ಏನ್ ಕೇಳಿ. ಪಾಪ ಇನ್ನ ಹೊಸ್ದಾಗೆಲ್ಲ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಕಷ್ಟ. ನೋಡಾರ ನೋಡ್ತೀನಿ ತಡಿ. ಅತ್ತೀರೇ ಅತ್ತೀರೇ, ಯಾಕವ ಈ ಬಂದಿ ಅತ್ತೀರಂತ ಹಿಂಗ ಗಾಬ್ರೇಶ್ ನಿಂತಲ್ಲ, ಯಾಕ ಏನಾರು ಹೇಳ್ಬೇಕಿತ್ತನ, ಏನಾತ? ಏನಿಲ್ರಿ ಅತ್ತೀರ, ಅದ ಚಾ ಕುಡಿತೀರನ ಅಂತ ಕೇಳಕ್ ಬಂದ್ರಿ, ಚಾ ಕುಡಿಯಾಕತ್ತಿದ್ರಲ್ಲ ಅದಕ್ಕ ಅಂದೆ.
ಇಲ್ವಾ ರಾಣಿ ಈಗ ಕಸ ಹೊಡೆದು ನೆಲ ಸಕೊಂಡಿದ್ಲಲ್ಲ, ಆ ಸೌಂಡ್ ಆತಲ್ಲ, ನಾವು ಎದ್ವಿ. ಹಂಗ ಚಾ ಮಾಡ್ಕೊಡ್ಲೇನ್ರಿ ಅತ್ತೀರ ಮಾವರ ಅಂದ್ಲ. ಅದಕ್ಕೆ ಹ್ಞೂ ಮಾಡ್ಕೊಡಂದ್ವಿ. ಪಾಪ ಚಾ ಮಾಡ್ಕೊಟ್ಲು, ಜಳಕ ಮಾಡ್ಯಾಳ, ಕಲ್ಲು ಒರ್ಸ್ಯಾಳ, ಪೂಜೆ ಮಾಡ್ಯಾಳ. ಆಮೇಲೆ ಇದು ಅಡಿಗೆ ಏನ್ ಮಾಡ್ಲಿ ಅಂತಂದ್ ಅವ್ರ ಅತ್ತಿನ ಕೇಳ್ಕೊಂಡ್ ಹೋದ್ಲು. ಆ ಅಡಿಗೆನೂ ಮಾಡಕತ್ತಿದ್ದಂಗ ಅದಲ್ಲ, ಗಮ್ಮಂತ ವಾಸನೆ ಬರಕತ್ತೈತ್ ನೋಡು.
ಹೌದಾ, ಇಷ್ಟು ದಿವಸ ನನ್ನ ಮಗಳು ಪಾಪ ಒಂದಾಕಿಟ್ಟ ಬಡದಾರಿ ಅಡಿಗೆ ಮಾಡಕ ಸಾಲಿಗೆ ಹೋಗಕ ಅದಕ್ಕ ಇದಾಕಿಟ್ಟ ಅದಕ್ಕ ನಾವು ಹಿಂಗ ಹಸಿ ಮ್ಯಾಗ ಎಷ್ಟು ಆರಾಮ್ ಕುತ್ಕೊಂಡು ಚಾ ಅಂತೂ ಕುಡ್ದೇ ಇಲ್ಲ ನೋಡು. ಇವತ್ತು ಆ ರಾಣಿ ಪಾಪ ಎಷ್ಟು ನೋಡು, ಆಕಿಲಿಂದ ನಾವು ಇವತ್ತು ಚಾ ಕುಡಿಯಂಗ ಅಥವಾ ಆರಾಮ್ ಕುತ್ಕೊಂಡು ಇಬ್ರು ಮಾತಾಡ್ಕೊಂತ ಗಂಡ ಹೆಂಡತಿ ಎದ್ದು ಚಾ ಕುಡಿಯೋಕೆ ಎಷ್ಟು ಖುಷಿ ಅನ್ಸತ್ತದ ಗೊತ್ತನ?
ಅಲ್ಲ, ನಾನು ಅತ್ತಿ ಮಾವನ ಕೈಯಾಗ ಶಬಾಷ್ಗಿರಿ ತಗೋಬೇಕು, ಅತ್ತಿ ಮಾವನ ಅಚ್ಚುಮೆಚ್ಚಿನ ಸೊಸಿ ಆಗ್ಬೇಕು, ಆಕಿಗೆ ಯಾರೂ ಅಲ್ಲಿ ನೋಡ್ಬಾರ್ದು, ನಾನೇ ಗ್ರೇಟ್ ಅನ್ಸ್ಕೋಬೇಕು ಅಂತ ನಾನು ಅನ್ಕೊಂಡ್ರೆ ಇಲ್ಲಿ ನೋಡಿದ್ರ ನನಕ್ಕಿಂತ ಮೊದ್ಲ ಎಷ್ಟು ಜಲ್ದಿ ಎದ್ದಳಕಿ ಎಲ್ಲ ಮಾಡ್ಯಾಳ. ಮತ್ತೆ ಅತ್ತಿ ಕೆಲ ಅಡಿಗೆನೂ ಮಾಡಕತ್ತಾಳ. ಅತ್ತಿ ಮಾವ ನೋಡಕಿನ ಹಾಡಿ ಹೊಗಳಕತ್ತಾರ. ನಾನು ಹಂಗಿದ್ರೆ ಏನಿಲ್ಲಿ ಡಮ್ಮಿ ಪೀಸ್ ಆದ್ಮೇಲೆ ಇಲ್ಲಿ. ಅಯ್ಯೋ ದೇವ್ರೆ, ಏನ್ ಮಾಡ್ಲಪ್ಪ ಈಗ? ಯಾಕವ ಯಾಕೆ ಸುಮ್ಮನೆ ನಿಂತಲ್ಲ? ಏನಿಲ್ರಿ ಅತ್ತಿರ.
ಮಲ್ಲೇಶ್ ಅದ ನನವ?
ಇಲ್ರಿ ಅವರ, ಇನ್ನ ಮಕ್ಕೊಂಡಾರ್ರಿ.
ಹಾ, ಇರ್ಲಿ ಬಿಡು, ಮಕ್ಕಳು ಮಕ್ಕಳು.
ಹ್ಞೂ, ಪಾಪ ತಂಗಿ ಒಬ್ಬಾಕಿ ಅಡಿಗೆ ಮಾಡಕತ್ತಾಳ, ನೀನು ಒಟ್ಟೋಗಿ ಆಕಿ ಕೈ ಗೂಡವ, ಇಬ್ರು ಸೇರಿ ಅಡಿಗೆ ಮಾಡ್ಕೊ ಹೋಗ್ರಿ. ಹ್ಞೂ, ಆತ್ರಿ ಅತ್ತಿರ. ಏನಾಕಿ ಕೈಗೂಡ ಅಡಿಗೆ ಮಾಡ್ಕೊಳ್ಳೋದು, ಆಕಿ ಮಾತತ್ತೀರ ಚಾಪಿಸ್ಕೊಂಡ್ ಮಕ್ಕೋ ಹೋಗು, ಚಾಪಿಸ್ಕೊಂಡ್ ಮಕ್ಕೋ ಹೋಗು ಅಂತಾಳ. ನಾನು ಬರೇ ಮಲಗಿಸ್ತಾಳಕಿ, ತಾನ ಒಳಕ್ಕೆ ಬೇಕಲ್ಲಿ ಶಬಾಷ್ಗಿರಿ ತಗೊಂಡ ಅಲ್ಲ. ಮೊದಲನೇ ದಿವಸನ ಅಕ್ಕಿಗೆ ಒಂದ್ ನಮ್ನಿ ರಾಷ್ಟ್ರ ಪ್ರಶಸ್ತಿ ಬಂದರ್ ಗೊತ್ತೇ, ಎಲ್ಲಾರು ಹಾಡಿ ಹೊಗಳಕತ್ತಾರ. ನಾ ನೋಡು ಎಷ್ಟು ಎದ್ದು ನಾನೇ ಎರೆಸಿಸಿ ನಾನೇ ಗ್ರೇಟ್ ಆಗ್ಬೇಕು ಅನ್ಕೊಂಡೆ, ನಾನಾ ಏನಾಗ್ಲಿಲ್ಲಲ್ಲ. ಅಕ್ಕಿ ನನ್ ಚಾಪಿ ಇಸ್ಕೊಂಡ್ ಮಕ್ಕೋ ಅಂತ ಚಾಪಿನ ಮಾಡ್ತೀನಿ ತಡಿ. ಅಕ್ಕಿ ಅಡಿಗೆ ಮನೆ ಹೋಗಿ ಅಕ್ಕಿಗೆ ಚಾಪಿ ಕೈಯಾಗ ಕೊಟ್ಟು ಹಾಸ್ಕೊಂಡ್ ಮಕ್ಕೋಗಂತ ಹೇಳ್ತೀನಿ. ಏನ ರೇಣವ, ಎದ್ದೇನೆ? ಹ್ಞೂನ್ಲೆ, ಎದ್ ನೋಡು, ನೀ ಎದ್ದೇನೆ? ಹ್ಞೂನಯ್ಯವ, ಈಗ ಎದ್ದು ಕಸ ಪಸ ಎಲ್ಲ ಹೊಡೆದೆ. ಅಂದಂಗ ಏನ್ ಬಾಗಲ್ದಾಗ ನಿಂತ್ಕೊಂಡು ಯಾರು ನೋಡಕತ್ತಿ? ಅಯ್ಯ, ಅದ ಹಾಲಿ ನಮ್ಮ ಹಾಲಮ್ಮ ಬರ್ವಲ್ಲ ಅಯ್ಯವ್ವ, ಏನ್ ಮಾಡ್ಲಿ, ಅದಕ್ಕೆ ದಾರಿಗೆ ಆಗ್ತಿದೆ. ನನ್ ಗಂಡ ಮುಂಜಾನೆ ಕೂಡ ಚಾ ಇಲ್ಲ ನಡೆಯಂಗಿಲ್ಲ, ನನಗೂ ಚಾ ಬೇಕು. ಚಾ ಕುಡಿದ್ರೆ ಮುಂದಿನ ಕೆಲಸ ನೋಡವ, ಇಲ್ಲ ಅಂದ್ರೆ ಕೈಯ ಕೆಲಸನ ಹರಿಯಂಗಿಲ್ಲ. ಅದಕ್ಕೆ ನೋಡಕತ್ತಿದ್ ನೋಡು. ಅಯ್ಯ, ನಾನು ಆಕಿನ ಈ ನೋಡು ಎಷ್ಟೊತ್ತಾತು ಯಾಕ ಬರ್ಲಿಲ್ಲ ಹಾಲಮ್ಮ. ನಾನ ಹೋಗಿ ಮನಿ ತನಕ ಹೋಗಿ ಏನಕ್ ಬರ್ಲಿಲ್ಲ, ಏನ್ ಎಮ್ಮೆ ಹಿಂಡೈತೆ ಇಲ್ಲ, ಹಿಂಡಿದ್ರ ಒಂದಿಟ್ಟು ಇಸ್ಕೊಂಬಂದ್ರ ಆತ ಅಂತ ಬರಕತ್ತಿದ್ ನೋಡವ. ಹೌದಾ, ಚಲೋ ಆತ್ ಬಿಡು. ಅಂದಂಗ ರೇಣವ, ನಾ ಹಿಂಗ್ ಕೇಳ್ತ ತಪ್ಪು ತಿಳ್ಕೊಬಾರ್ದಾ ಮತ್ತ? ಅಯ್ಯ, ಇಲ್ಲಿ ಕೇಳ ವಿಜಿ, ಏನ್ ಕೇಳಬಾರ್ದು ಕೇಳ್ತಿದಿ, ಏನ್ ಹೇಳು? ಅಲ್ಲ, ಮತ್ತೆ ನೀನು ನಿನ್ ಗಂಡ ಇಬ್ರು ಅದ್ಯಾವ ಊರಿಗೆ ದುಡಿಯಕ್ ಹೋಗಿದ್ರಲ್ಲ, ಈಡೆಗೆ ದುಡ್ಕೊಂಡ್ ಬಂದಿವಿ ಜಗ್ಗೆಷ್ಟು, ಈ ಸದ್ಯದ್ರಾಗನ ಹೊಲ ತಗೋತ್ವಿ, ಮನಿ ಕಟ್ತೀವಿ, ಹಂಗ ಹಿಂಗ ಅಂತೇನ ಅನ್ನಕತ್ತಿದ್ದೇವ. ಮತ್ತ ನಿಮ್ಮ ಮನಿ ಮುಂದ ಬರೇ ಇವ್ರು ರೌಡಿಗಳು ಬರ್ತಾರಂತ, ಅಲ್ಲೇನ ಜಗ್ಗೆಷ್ಟು ಸಾಲ ಮಾಡಿ ಏನ ಗೋಲ್ಮಾಲ್ ಮಾಡಿ ಓಡಿ ಬಂದಿರಂತ, ಹೌದನ? ಹಾ, ನಾವಲ್ಲಿ ಸಾಲ ಮಾಡಿ ಓಡಿ ಬಂದಿರೋದು ಈ ಹೆಡ್ಬಿಟ್ಟಿಗೆ ಹೆಂಗ್ ಗೊತ್ತಾತು? ಯವ್ವ ಯವ್ವ ಯವ್ವ, ಈಕಿಗೆ ಏನಾರ ಗೊತ್ತಾತಂದ್ರ ಮನ್ಯಾಗ ಇದ್ದವ್ರನ್ನ ಸತ್ಯಕ್ಕೆ ಹೊರ ಕರ್ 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 ಅವ್ರಿಗೆ ಕಿವ್ಯಾಗ ತುಂಬ್ತಾಳ ಈಕಿ ಅಂತ ಹಡ್ಬಿಟ್ಟಿದಾಳ. ಈಕಿ ಹೆಂಗ್ ಗೊತ್ತಾಗಿದ್ದಿತ್ತು? ಏನಾ ವಿಜ್ಜಿ, ಹೆಂಗ್ ಕಾಣ್ತೈತಿ ನಿನ್ ಕಣ್ಣಿಗೆ? ನಾನು ನನ್ ಗಂಡ ಅಲ್ಲಿ ಮುಕ್ಕಳ ಮುಕ್ಕಳ ನೀರಿಳಂಗ ದುಡಿದು ಬಂದಿವಿ, ದುಡಿದು ತಗೊಂಬಂದಿದ್ ರೊಕ್ಕವು ಹಂಗ ಹರಾಮಿವೇನ್ ಬಂದದಲ್ಲ. ಯಾರು ಹೇಳ್ದವ್ರು ನಿನಗ ಓಡಿ ಬಂದಿವಿ ಅಂತಂದು ಕರೀಲ್ಲ ಅವ್ರು, ನನ್ ಮುಂದೆ ನಿಂದ್ರಿಸೋರ್ನ. ಹಂಗ ಅಲ್ಲ, ಅವ್ರನ್ನ ಹರಕ್ ಕಾಲ್ ಮರಿ ತಗೊಂಡ ಪೂರ್ಣಿಸ್ತೀನಿ ಅವ್ರ ಕೊಳ್ಳಾಗ. ಅಲ್ಲ, ಈ ನಿನಗರ ನಮ್ಗೆ ಹಿಂಗ್ ಕೇಳಕ್ ಒಂಚೂರು ಏನ್ ಅನ್ಸಲ್ಲ? ಯಾವ ದುಡ್ಕೊಂಡ್ ಬಂದಿವಿ ಹಂಗ ಯಾರು ಕೊಡ್ತಾರೆ ನಿನ್ನ ಪುಕ್ಷಟಿ? ಇವತ್ತಿನ ಕಾಲದಾಗ 10 ರೂಪಾಯಿ ಕೊಡ್ಬೇಕಂದ್ರೆ ಶಣತನ ಮಾಡ್ತಾರ ಅಂತದ್ ಪುಕ್ಷಟಿ ಅಷ್ಟು ರೊಕ್ಕ ಕೊಡ್ತಾರ ನಂಬ್ತೀನಿ ಎಲ್ಲಾರ? ಯಾವಕ್ಕೆ ಹೇಳ್ದಕ್ಕಿ? ಹಾ, ಅನ್ಕೊಂಡೆ ಅನ್ಕೊಂಡೆ ನಾನು, ನಮ್ಮ ರೇಣಕ್ಕ ಹಂಗಲ್ಲ, ಪಾಪ ಗಂಡ ಐತಿಬ್ರು ಅಷ್ಟು ಕಷ್ಟಪಟ್ಟು ದುಡ್ಕೊಂಡ್ ಬಂದು ಮನಿ ಪನಿ ಮಾಡತ್ತಾವು. ನಮ್ಮೂರಾಗ ಹಡಿಬಿಟ್ಟಾರ ಹೊಟ್ಟಿ ಕೆಚ್ಚ ಹೊಟ್ಟಿ ಉರಿ ಸ್ಟಮಕ್ ಸ್ಟಮಕ್ ಬರ್ನ. ಯಾಕಂದ್ರ ಅವ್ರಿಗೆ ಏನಾಗೈತೆ ಗೊತ್ತೇನ, ತಾವು ತಮ್ಮ ಗಂಡ್ರು ಅವರು ದುಡಿಯಂಗಿಲ್ಲ, ಅದಕ್ಕೆ ಕುಡಿಯಂಗಿಲ್ಲ, ಇದ ಹಳ್ಳಿ ಊರಾಗ ಬಿದ್ದು ಓಡಾಡ್ತಾರ. ತಮಗ್ ಹಂಗಿಲ್ಲ ನೋಡು, ಅದಕ್ಕೆ ಹೊಟ್ಟಿ ಊರಿಗೆ ಹಿಂಗ್ ಮಾತಾಡಕತ್ತಾರ, ಇಲ್ಲ ಬರ್ದೆಲ್ಲ ಅಬ್ಸಕತ್ತಾರ ರೇಣಕ್ಕ ನಿನ್ ಬಗ್ಗೆ. ಹೌದಾ, ಇನ್ನ ಏನೇನ್ ಅಬ್ಸರ? ಅಯ್ಯೋ ದೇವ್ರೆ, ನಿನ್ಗೇನ ರೌಡಿಗಳು ಬರ್ತಾರಂತ ಮನಿ ಅಂತಲೇ, ಕೊಟ್ಟದ್ದನ್ನ ಸಾಲ ಕೊಡ್ರಿ ಅಂತಾರಂತ, ರೊಕ್ಕ ಮುಳಿ ಹಾಕೊಂಬಂದಿದಿ ಅಂತಾರಂತ, ರೊಕ್ಕ ಅಲ್ಲಿ ಮೋಸ ಮಾಡಿ ಗಂಟ್ ಮಾಡ್ಕೊಂಬಂದಿ ಅಂತಾರಂತ. ಅದಕ್ಕ ನಿನ್ ಗಂಡನ್ನ ಹಿಡಿದು ಎಳೆದು ಹೊಡಿಬೇಕು ಅಂತ ಕಾಯ್ತಾರಂತ. ನೀ ಏನ ಗಂಡನ ಒಳಗಿಟ್ಟು ಬೀಗ ಹಾಕಿ ನನ್ ಗಂಡಿಲ್ಲ ಅಂತ ಹೇಳ್ತೀಯ ಅಂತ. ಅದಕ್ಕ ಏನವ ನನಗೂ ಯಾಕ ಒಂಥರ ಅನಿಸ್ತು. ನೀನ್ ನೋಡಿದ್ನಲ್ಲ, ಅಯ್ಯೋ ಪಾಪ ನಮ್ ರೇಣಕ್ಕ ಆರಾಮ್ ಹಳ್ಳ್ಯಾಗಿಲ್ಲೇ ಹೊಲ್ದಾಗ ಪಲ್ದಾಗ ದುಡ್ಕೊಂಡು ಇದ್ಲು, ಇದು ಇಂಥ ಹಣೆ ಬರ ಬೇಕಿತ್ತ ಅಂತ ಅನಿಸ್ತು. ಅದಕ್ಕೆ ಬಂದು ನೋಡಿದ್ನಲ್ಲ ಪಾಪ ಅಂತ ಮಾತಾಡಿದ್ನವ. ಆದ್ರೂ ನನಗೆಲ್ಲೋ ಎಲ್ಲೋ ಒಂದು ಮೂಲೆಗ ಇತ್ತು ಇತ್ತು ನಾನು ಒಂದು ಮೂಲೆಯಾಗ ಮನಸ್ನ್ಯಾಗ ನಮ್ಮ ರೇಣಕ್ಕ ಹಂಗ ಮಾಡಕ್ಕೆಲ್ಲ, ನಮ್ಮ ರೇಣವ್ ಏನಿದ್ರು ಮೋಸ ಆದಾಗ ವಂಚನೆ ಗೊತ್ತಿಲ್ಲ, ಆಕಿ ದುಡ್ಕೊಂಡ ಬಂದಿರ್ತಾಳ. ಹೇಳಿದ್ನಲ್ಲ ಹಡ್ಬಿಟ್ಟಾರು ಹೊಟ್ಟೆ ಕಿಚ್ಚಿ ಮಾಡಿರ್ತಾರ, ಹೌದಿಲ್ಲ ರೇಣವ? ನೀ ಹಂಗೆಲ್ಲ ಮಾಡ್ಬೇಕಲ್ಲ, ಹೌದಿಲ್ಲ? ನೀ ನಿನ್ ಗಂಡನ್ನ ಒಳಗಿಟ್ಟು ಕಿಲಿಪಲ್ಲಿ ಹಾಕ್ಬೇಕಲ್ಲ, ಹೌದಿಲ್ಲ?
ಏ ಏ ನಾ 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 ಅಂತಕ್ಕೆ ತೋ ನಾ ಅಂತಕ್ಕೆಲ್ಲವ ನೀ ನಂಬಿ ಇಲ್ಲ ನನ್ನ, ನಿನಗರ ಗೊತ್ತಾತಿಲ್ಲ, ನಿನ್ ಮನ್ಸಿಗೆ ಗೊತ್ತಾತಿಲ್ಲ, ಎಲ್ಲ ಒಂದು ಮೂಲ ನಿನ್ ಮನ್ಸಿನಾಗರ ನನ್ನ ಬಗ್ಗೆ ಅಂತಕ್ಕೆಲ್ಲ ಅಂತ ಹೇಳಕತ್ತೈತಿಲ್ಲ ನಿನ್ ಮನ್ಸು. ಮತ್ತೆ ಇಷ್ಟಾದ್ಮೇಲೆ ನನ್ನ ನಂಬಕವ ನೀನು. ನಾನು ಯಾಕೆ ನನ್ನ ಗಂಡನ ಒಳಗಿಟ್ಟು ಕಿಲಿ ಹಾಕಿ ಇಲ್ಲ ಅಂತೇಳಿ ನೋಡ್ತಿಲ್ಲ. ಊರಾಗ ನಾನು ಮಿಕ್ಕಿದಿಕ್ಕಿದೀನಿ ಜಗಳಕ್ಕ ಅಂತ ನಾವು ಯಾವ ನಾವು ನೋಡಿ ನನ್ನ ಮುಂದೆ ನಾ ಹಂಗ ಹಂಗ ಅಲ್ಲ, ಅವ್ನ ಹಂಗ ಬಡಿ ತೊಗೊಂಡು ಓಡಿಸಿ ಬಿಡ್ತಿದ್ದೆ ಊರ್ ಹೊರಗ. ಅಲ್ಲ ಅದ್ ಹೆಂಗ ನಾನು ಹಿಂಗ್ ಮಾಡ್ತೀನಿ ಹೇಳ? ಏ ಯಾವಕ್ಕೆ ಹೇಳ್ಯಾರ ಹೇಳ ಯಾವ ಒಟ್ಟು ಆಕಿನೇನಿಲ್ಲ, ಆಕಿನ ಅಗ್ಗರ ಬಲಿ ಮಾಡ್ತೇನೆ ನೋಡಕಿನ.
ಅಯ್ಯ ಅದ ಆಕಿನ ಅದಲ್ಲ ಇನ್ಯಾರು ಪ್ರೇಮಿ. ಅದ ಹಡ್ಬಿಟ್ಟಿನ ಮಾಡಿದ್ದೆ. ಊರಾಗ ಎಲ್ಲರ ಮುಂದೆ ಹಿಂಗ ಅಭಿಷ್ಕೊಂತ ಆಡಕತ್ತಾಳ ಆಕಿ. ಆಕಿನ ನೋಡ್ಯಾಳ ಅಂತಲ್ಲ ಎಲ್ಲ ನಿಮ್ ಮನೆ ಮುಂದ. ಅಯ್ಯೋ ಚೆನ್ನಾಗ್ ಮನಿ ಕಟ್ಟಿ ಮ್ಯಾಗ ಆಕಿ ಮಾತಾಡ್ಕೊಂಡ್ ಕುಂದಿರ್ತಾಳಂತ. ನಿಮ್ ಮನಿ ಕಟ್ಟಿದ್ದು ಕೂತು ಮಾತಾಡೋದು, ನಿಮ್ ಮನಿ ಮುಂದ್ ಬಂದು ಜಗಾಡೋದು ಎಲ್ಲ ಆಕಿ ನೋಡ್ ನೋಡಿ ಊರ್ ಮಂದಿ ಬಂದು ಅಬ್ಸಾಕತ್ತಾಳ.
ಎಲ್ಲ ಬೆಂಡ್ಲಿ ಎಷ್ಟು ದೊಡ್ಡ ಚೆನ್ನಾಗ್ ಮನಿ ಕಟ್ಟಿ ಮುಂದ ಸೋತಿ ಬೀಜ ಮಾಡಕ್ ಕುಂತಿರ್ತೀನಿ ಅಂತ ಬಗೊಳ್ತಾಳ. ಇಬ್ರು ಸೋತಿ ಬೀಜ ಮಾಡ್ಕೊಂಡ್ ಕುಸು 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 ಅಂತ ಹಲ್ಕಿಸ್ದಾಗ ಅನಿಸ್ತನಗ ಎಷ್ಟು ದೊಡ್ಡ. ಅಲ್ಲ ವಿಜಿ, ನಾ ಹಂಗದಿನೇನ? ನಾ ಹಂಗೆಲ್ಲ ಮೋಸ ಮಾಡಕ್ಕಿದ್ವಿ ನಾನು ನನ್ನ ಗಂಡ. ನೀವ ಊರಾಗ ಇಷ್ಟು ವರ್ಷ ನೋಡ್ಕೊಂತ ಬಂದಿರವ, ಏನೋ ಒಂದ್ ವರ್ಷ ದುಡ್ಕೊಂಡ್ ಬಂದಿವಿ ಹೋಗಿ, ಅದಕ್ಕೆ ಇವ್ರು ಹಿಂಗ್ ಮಾಡ್ತಾರ ಯಾರ ಹೊಟ್ಟೆ ಕಿಚ್ಚಿರ್ಬೇಕು ಅಂದ್ರೆ ಹಿಂಗಿರ್ಬಾರ್ದವ. ದುಡ್ಕೊಂಡ್ ಬಂದವ್ರಿಗೆ ಅಪವಾದ ಕೊಟ್ರೆ ಹೆಂಗ್ ಹೇಳಿ ನೋಡೋಣ.
ಹೌದೌದು, ನೀ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ, ನಾ ಆಕಿ ಮಾತಾಡ್ತೇನೆ ಸುಮ್ನೆ.
ನೀ ಏನ್ ಮಾತಾಡ್ತಿದಿ? ನೀ ಏನ್ ಮಾತಾಡಬೇಡ, ನಾ ಮಾತಾಡ್ತೀನಿ. ಇನ್ನೊಮ್ಮೆ ನಮ್ಮ ಮನೆ ಉಸಾಬರಿ ಬಂದಿರ್ಬಾರ್ದು ಹಂಗ ಮಾಡ್ದಿನಕ್ಕಿನ್ನ.
ಅಷ್ಟ ಮಾಡು. ಹಂಗ ಅಲ್ಲ, ಬರೀ ಹಿಂಗ ಮಾಡ್ತಾಳ. ಅವ್ರವ್ರ ಮನೆಯದ್ದು ತಗೊಂಡ್ ಹೋಗಿ ಇನ್ನೊಬ್ರ ಮನೆಗೆ ಹೋಗಿ ಹಾಕದು, ಅವ್ರವ್ರ ಮನೆಯಿಂದೆಲ್ಲ ತಗೊಂಡ್ ತನಗೆ ಯಾಕೆ ಬೇಕವ, ಬರೀ ಅದನ್ನ ಆಡ್ಕೊಂಡು ಆಡ್ಕೊಂಡು ನಗ್ತಾಳ, ಭಾರಿ ಮಾಡ್ತಾಳ. ಈಗಂತೂ ಭಾರಿ ಮಿಕ್ಕಿ ಬಿಟ್ಟಾಳ. ಇನ್ನ ಬೇರೆ ಬೇರೆ ಹೇಳಾಳ ಯವ್ವ.
ಇನ್ನ ಬೇರೆ ಹೇಳ, ಏನ್ ಹೇಳ?
ಏ ಅದು ನಿನ್ ವಿಚಾರ ಅಲ್ಲ ಬಿಡ, ನಿನ್ ವಿಚಾರ ನಿನ್ ಮುಂದೆ ಅಂದಿದ್ಲ ಹಿಂಗ ಅಂದವಳವ ಪ್ರೇಮಿ ಅಂತ ಹೇಳಿ, ಅದು ಬೇರೆ ತರದು, ಅದು ಅವ್ರಿಗೆ ಹೋಗಿ ಮುಟ್ಟಿಸ್ಬೇಕದ್ನ. ಅವ್ರಿಗೆ ಹೇಳ್ತೀನಿ ಸುಮ್ನೆ, ನೀ ತಗೋ ಕೈ ಪ್ರೇಮ ಒಂದ್ ಬಿಡಬೇಡ. ಇಲ್ಲಡ ಹೆಂಗ್ ತಗೋಬೇಕಂದ್ರೆ ಇನ್ನೊಮ್ಮೆ ನಿನ್ ಮನೆ ಉಸಾಬರಿ ಎತ್ತಬಾರ್ದು ನೋಡಕ್ಕೆ, ಹೆಂಗ್ ತಗೋ.
ಅಯ್ಯ ಬಿಟ್ಟರ್ ಬಿಟ್ಟೆ ಬೆಂಡ್ಲಿನ ನೋಡಕಿನ್ ಹೆಂಗ್ ಮಾಡ್ತೀನಂದ್ರ ಮತ್ತ ಆಕಿ ನೆನೆಸ್ಕೋಬೇಕು, ಇನ್ನೊಮ್ಮೆ ನಾನು ನೆನೆಸ್ಕೊಂಡ್ರೆ ಮೆಟ್ಟಿ ಬಿಡ್ಬೇಕು ಹಂಗ ಮಾಡ್ತೀನಿ ಆಕಿನ.
ಅಯ್ಯ ರೇಣವ, ಹಾಲಂ ಬಂದ್ ನೋಡ.
ಅಯ್ಯ ಈಕೇನ್ ಹಾಲಮ್ಮ ಹಾಲ ತಂದಿಲ್ಲ, ಬರೀ ಕೈ ಬೀಸ್ಕೊಂಡ್ ಬರಕತ್ತಾಳಲ್ಲ. ಯಮ್ಮ ಹಾಲ ತಂದಿಲ್ವೇ? ಯವ್ವ ಏನ್ ಹೇಳ ಯವ್ವ, ನನಗೂ ಒಂದ್ ಗಂಟೆ ಬಿದ್ದೈತೆ ಯವ್ವ. ಇಡಿ ಮೂಳಿ ಸೊಸಿ, ನಾನ ಒಟ್ಟು ಏನಾರ ಜಪಾನ ಜತ್ನ ಮಾಡಿ ಹೋಗಿ ಮೇಯ್ಸ್ಕೊಂಬಂದು ಅದನ್ನ ಕರನ
ಅದ್ರಾಗ ಗಟ್ಟಿ ಕಟ್ಟಿದ್ದೆ ಅಂದ್ರ ನಾ ಕಟ್ಟಿದ್ರ ಕಟ್ಟಿದಂಗ ಕರಾಪರ ಎಲ್ಲ ನೀವು ನೋಡಿ ಅವೆಲ್ಲ ಕಟ್ಬೇಕು ಅಲ್ಲಿ ಕಟ್ಟಿದ್ರೆ ಒಂದು ಹಾಲು ಉಳಿತಾವು. ನನ್ ಸೊಸಿಗೆ ಏನಾರ ಕಟ್ಟಂದ್ರ ಅದೇನ್ ಕೈಯಾಗ ಉಸುರು ಐತೋ ಏನಿಲ್ಲ ಯವ್ವ, ಅದಕ್ಕೇನ್ ಬೆಂಡ್ಲಿಗೆ ತಿಂತೈತೆ ಮಣ ಮಣಗಟ್ಲೆ ತಿಂತೈತೆ ಯವ್ವ. ಮತ್ತ ಹಗ್ಗ ಹೆಂಗ್ ಕಟ್ಟಿದಳ ಬಿಗಿ ಕಟ್ಬೇಕ ಬೇಡ, ಅದನ್ನ ಹೆಂಗ್ ಕಟ್ಟಳ ಏನ? ರಾತ್ರಿ ಕರ ಬಿಚ್ಕೊಂಡು ಓಟು ಹಾಲು ಕುಡ್ದೈತೆ ಯವ್ವ, ಒಂದ್ ಹನಿ ಹಾಲಿಲ್ಲ ನೋಡು. ಈ ನಮ್ಮ ಮನ್ಯಾಗ ಚಾ ಮಾಡ್ಕೊಂಡು ಕುಡ್ದೇನಂದ್ರ ಒಂದ್ ಹನಿ ಹಾಲಿಲ್ಲ. ಅದಕ್ಕೆ ಪಾಪ ನೀವೆಲ್ಲ ಚಾ ಸಲುವಾಗಿ ನನ್ ಕಾಯ್ತಿರ್ತೀರ ಅಂತ ಗೊತ್ತಾತ, ಅದಕ್ಕೆ ಇಲ್ಲ ಅಂತ ಹೇಳಿದ್ರ ಬೇರೆ ಎಲ್ಲಾರ ತಗೊಂಡು ಚಾ ಮಾಡ್ಕೊಂಡು ಕುಡಿತೀರಂತ ಹೇಳೋಣ ಅಂತ ಬಂದ್ ನೋಡ್ವಾ. ಅದಂತ ಮೂಳಿ ಸೊಸಿ ಐತೆ ಯವ್ವ, ನಿನ್ನ ಒಳಗೆ ಗಂಟು ಬಿದ್ದಿತ್ತಲ್ಲ ಯಮ್ಮ. ಬೇಸಿ ಹದ್ದು ಬಸ್ನಾಗ ಇಡ್ಬೇಕು ನೀನ. ಏನ್ ಮಾಡ್ಲಿ ಬಿಡ ಯವ್ವ, ನಾನೆಲ್ಲ ಹದ್ ಬಸ್ನಾಗ ಇರ್ಲಿ, ನಾ ಇಟ್ರೆ ನನ್ನ ಮಗ ಬಿಡ್ತಾನ. ಅಯ್ಯೋ ದೇವ್ರೆ, ನನ್ನ ಮಗಗ ಒಂದು ಮಾತು ಆಕಿಗೆ ಸರೋದ್ ನಿಲ್ಲು ಅನ್ಬಾರ್ದು. ಆಕಿ ಬೆಂಕಿ ಬೀಳುತ್ತ ಗೊತ್ತಿಲ್ಲ, ನನ್ನ ಮಗ ಮುಕ್ಕಳ ಗುರಿ ಬೀಳುತ್ತ. ಏನ್ ಬೇಯವ್ವ ಆಕಿ ನಂದ್ರ ಹಂಗ ಹರ್ಕೊಂಡ್ ತಿಂತಿಲ್ಲ, ಹುರ್ಕೊಂಡ್ ತಿಂತಿದಿ ಹರ್ಕೊಂಡ್ ತಿಂತಿದಿ, ಆಕಿನ್ ಕಂಡ್ರೆ ನಿಟ್ಟಿನಲ್ಲಿ ಸೇರಲ್ಲ, ಆಕಿನ ಒಂದ್ ನಮ್ನಿ ಮಾಡ್ತಿದ್ದಿ, ಬರೀ ಯಾವ ನೋಡಿ ವಟ ವಟ ಅಂತಿದಿ ಅಂತ ಹಂಗ ಹುರ್ರ ಅಂತ ಬರ್ತಾನೆ ಯವ್ವ. ಮಾತಾಡ್ಲಿಲ್ಲ ಅಂದ್ರುನು ಮಾತಾಡುವಲ್ಲ ಅದಕ್ಕ ನನ್ನ ಹೆಂಡತಿ ಸಿಟ್ಟಾಗೇನು ಹಿಂಗು ಅಂತಾನ. ಏನ್ ಮಾಡ್ಲ ಯವ್ವ, ಸಾಕಾಗಿ ಹೋಗೈತೆ ಯವ್ವ ನನಗ.
ಹ್ಞೂ ಬೇಯಮ್ಮ, ಹೆಂಗ್ ಗೊತ್ತನ, ಮಗ ಸೊಸಿ ಬರೋವರೆಗೂ ಅಷ್ಟ ನಮ್ಮ ಮಗ, ಸೊಸಿ ಬಂದ ಮೇಲೆ ಹೆಂಡತಿ ಗಂಡನೇ ಹೌದು, ನಮ್ಮ ಮಾತು ಎಲ್ಲಿ ಕೇಳ್ತಾನ. ಅಯ್ಯೋ ನೀನು ಬೇಕು ಹುಚ್ಚದಿದ್ದಿ ನಮ್ಮ ಮಾತು ಹೇಳ್ತಾನ ಅಂತಂದು ಇನ್ಮೇಲೆ ತಿಳ್ಕೊಳಕ ಹೋಗ್ಬೇಡ. ಏನಿದ್ರು ನೇರ ನೇರವಾಗಿ ನಿನ್ ಮಗಗೆ ಹೇಳು, ಇಲ್ಲಾಂದ್ರೆ ಬಿಟ್ಟು ಬಿಡು, ಕೇಳಿಲ್ಲ ಅಂದ್ರೆ ಸುಮ್ಮನೆ ಯಾಕೆ ಜಗಾಡ್ತಿದಿ?
ಏನ್ ಮಾಡ್ಲವ, ಜಗಾಡ ಕೈಯಲ್ಲಿ ನಾನು ಯಾಕೆ ಜಗಾಡಕ್ ಹೋಗ್ಲಿ, ನನ್ನ ಕೈ ನೀಗ ತನಕ ಮಾಡ್ಬೇಕಂತ ಮಾಡತ್ತೀನಿ. ಮತ್ತೆ ಏನ್ ಒಂದು ಆಕಳ ಕಟ್ಟವ ಬಿಗಿಯಾಗಿ ಅಂತ ಹೇಳಿದ್ರೆ ಕಟ್ಟಿಲ್ಲ. ಏನ್ ಮಾಡ್ಲಿ, ಹೋಗ್ಬಿಡು ನಮ್ಮ ಮನೆಗಿರೋದ ಹಂಗ. ಮತ್ತೆ ಇವತ್ತು ಹಾಲಿಲ್ವ, ಹಾಲು ಬೇರೆ ಕಡೆ ತಗೊಂಡು ಒಟ್ಚಾಪ ಮಾಡ್ಕೋರಿ. ಅಲ್ಲ ಯಮ್ಮ, ಚೂರು ಮೊದ್ಲೇನಾರ ಬಂದು ಹೇಳ್ಬೇಕ ಬೇಡ. ಈಗ ಐಕಿ ಕಲವೊಂದ್ ಮನೆಗಾರ ಹಾಲಿಗೆ ಇಸ್ಕೊಂಬರಕ್ ಹೋಗೋಣಂದ್ರ ಆಕಿನ ಈಗ ಹಿಂದೆ ಎಲ್ಲಿ ಡೈರಿ ಬಂತು, ಗಾಡಿ ಹೋತು ಡೈರಿದು, ಎಲ್ಲಿ ಹಾಕ್ಬಿಟ್ಟಾಳ ಏನ, ಆಕಿ ತಮ್ಮ ಮನೆಗೆ ಏಟ್ ಬೇಕಾದ್ರೆ ಇಟ್ಕೊಂಡು ಡೈರಿಗೆ ಹಾಕ್ಬಿಡ್ತಾಳ. ನನಗೆ ಮತ್ತೆ ಇಲ್ಲಿ ಯಾರು ಹೋಗ ಯವ್ವ, ಇವತ್ತು ಕರೆ ಚಾ ಕುಡಿಸ್ಬಿಟ್ಟು ನೋಡಿ ಅಮ್ಮ ನೀನು. ಅಯ್ಯಾರೇಣಿ, ಕರೆ ಚಾ ಆರೋಗ್ಯಕ್ಕೆ ಒಳ್ಳೇದು, ಏನ ಹಾಲು ಹಾಕೊಂಡು ಕುಡಿದ್ರೆ ಕಪ ಕಪ ಆಗತ್ತ. ಕರೆ ಚಾ ಆದ್ರ ಕಪ ನೀರಲ್ಲ ಏನಲ್ಲ, ಏನ ತಗೋ ಕರೆ ಚಾ ಒಂದ್ ದಿವ್ಸ ಕುಡಿದ್ರೆ ನೀನೇನೇನು ಹಿಂಗ ಈ ಕರೆ ಚಾ ಕುಡಿದ್ರೆ ಕರಗಾಗಲ್ಲ.
ಹೋಲ್ ಬಿಡ, ನಾನು ಕರೆ ಚಾ ಕುಡ್ಬಿಡ್ತೀನಿ ಇವತ್ತು. ನನ್ ಗಂಡಗೂ ಹೇಳ್ತೀನಿ ಮತ್ತೆ ಹಾಲೆಲ್ಲ ಕರೆ ಚಾ ಕುಡಿಯೋಣ ಅಂತೇಳಿ.
ಅಂದಂಗ ವಿಜಿ, ಶಾಂತವನ್ ಮನೆಗೆ ಇಬ್ರು ಸ್ವಸ್ಥರು ಬಂದಾರಂತಲ್ಲೇ?
ಹ್ಞೂ ಯಮ್ಮ, ನಿನ್ನೆ ಮದುವೆ ಆಗೈತಿ.
ಆಕಿ ಒಬ್ಬಾಕಿ ಲಂಗ ದವಣಿ ಹಾಕೊಂಡಲ್ಲ, ಯಾರು ಹೆಂಡತಿ? ಮಹೇಶನ್ ಹೆಂಡತೆ ಏನ ಮಲ್ಲೇಶಿ ಹೆಂಡತೆ?
ಲಂಗ ದವಣಿ ಹಾಕೊಂಡು ಹುಡುಗ ಆಕಿ ಮಹೇಶಿನ ಹೆಂಡತಿ.
ಯವ್ವ ಏನ್ ಶಾಣೆ ಐತೆ ಯವ್ವ ಅದು. ಮುಂಜಾನೆ ನಾನು 4 ಗಂಟೆಕ ಆಕಳ ಮತ್ತೆ ಹಾಲು ಹಿಂಡಕ್ ಬೇಕಲ್ವ, ಮತ್ತೆ ಮನೆ ಮನೆಗೆ ಹಾಲು ಕೊಡಕ್ ಹೋಗ್ಬೇಕಲ್ಲ, ಮತ್ತೆ ಸಗಣಿ ಕಸ ಹೊಡೋದು, ಮತ್ತೆ ಅವಕ್ಕೆಲ್ಲ ಆಕಳ ದೇಖರೇಖೆ ಮಾಡ್ಬೇಕಲ್ಲ, ಎದ್ದಿರ್ತೀನಿ 4 ಗಂಟೆಕ. ವಯಸ್ಸಾದಾಗ ನಿದ್ದೆ ಎಲ್ಲಿ ಬರುತ್ತೆ ಹೇಳು ಹಂಗ. ಮತ್ತೆ ಅತ್ತ ಗೊಟ್ಟಿತ್ತ ಒಟ್ಟು ಒಳ್ಳೆ ಬೆಳಕು ಕರೆದ್ ಕಾಯ್ತಿರ್ತೀವಿ, ಬೆಳಕು ಕರೀತು ಎದ್ದವ. ನಾನು ಎದ್ದು ಸಗಣಿ ಕಸ ಹೊಡೆದಂತ ಕಸ್ಬರ್ಗಿ ತಗೊಂಡು ಹಕ್ಕಿ ಹೊಕ್ಕಿನಿ. ಅಟೊತ್ತಿಗಾಲೆ ಶಾಂತೊಂದ್ ಸೊಸಿಯ ಸಣ್ಣದು, ಅದೇ ಹೇಳ್ದಲ್ ಮಹೇಶಿ ಏಂತಿ ದವ ಲಂಗ ದೋಣಿ ಹಾಕೊಳೋದು. ಅಂಗಳ ಕಸ ಹೊಡೋದು ಎಂಥ ಚಂದ ರಂಗೋಲಿ ಹಾಕೈತೆ ಯವ್ವ. ಅಷ್ಟೊತ್ತಿಗಾಲೆ ಎಲ್ಲ ಮಾಡ್ಯಾಳ. ಏ ಯವ್ವ,
ನಮ್ಮ ಅದ ಹೊಡ್ಬಿಟ್ಟಿರ್ ಸೋಸ್ತ್ರು ಇವು. ಮತ್ತೆ ಇವಕ್ಕೆ ಮತ್ತೆ ಹಳ್ಳ್ಯಾಗ ಹುಟ್ಟಿ ಹಳ್ಳ್ಯಾಗ ಬೆಳೆದು ಹಳ್ಳ್ಯಾಗ ಎಲ್ಲ ಕಲ್ತಿರ್ತಾವ ಇವು. ಮೂರು ಸೂರ್ಯ ಮುಕ್ಳಿ ಮೇಲೆ ಬರೋವರೆಗೂ ಮಕ್ಕೊಂಡಿರ್ತಾರೆ. ಅದು ನೋಡು, ಓದೈತೆ ಅಂತ ಹುಡುಗಿ ಪಾಪ ಎಷ್ಟು ಕೆಲಸ ಮಾಡ್ತೈತೆ. ಯವ್ವ ಯವ್ವ, ಆಗ್ಲೇ ಗಮ್ಮ ಅಂತ ಅಡಿಗೆ ವಾಸನೆ ಬರಕತ್ತಿತ್ತು. ನಮ್ಮ ಮನೆಗಿನ ನಮ್ಮ ಸೋಸ್ತ್ರ ಎದ್ದಿದ್ದೇ ಇಲ್ಲ. ಆಗ್ಲೇ ಅವ್ರ ಮನೆಗೆ ಅಡುಗೆ ವಾಸನೆ ಗಮ್ಮ ಅಂತ. ಪುಣ್ಯ ಮಾಡಿಲ್ ಬಿಡವ ಲಕ್ಷ್ಮಕ್ಕ ಪಾಪ. ನೋಡು, ಎಷ್ಟು ವರ್ಷ ಕಷ್ಟಪಟ್ರ ಮಕ್ಕಳು ಕೊಟ್ಟಾಗ ಅದು ನೋಡ್ರ ಮರ್ವಿನ ಕಾಯಿಲೆದ್ದು ನೋಡು ಅಂತ ಒಳ್ಳೆ ಸೊಸಿ. ಆ ಹಿರೇ ಸೊಸಿ ಎದ್ದಿತ್ತ ಇಲ್ಲ ಅದು.
ಅಯ್ಯಮ್ಮ, ಮತ್ತೆ ಈಕಿ ಹೊರಗೇನ್ ಮಾಡಕತ್ತಾಳ ಅಂದ್ರ ಒಳಗ್ ಹಿರೇ ಸೊಸೆ ಮಾಡ್ತಿರ್ತಾರ, ತಾಲಾಗ ಒಂದೊಂದ್ ಹಂಚ್ಕೊಂಡ್ ಮಾಡ್ತಾರ. ಮತ್ತೆ ಇಬ್ರು ಬಂದಾರ ಮನಿ ಸ್ವಸ್ಥರಾಗಿ, ಮತ್ತಿಬ್ರು ಮಾಡ್ಲಾರ್ದಂಗ ಇರ್ತಾರೇನು?